ಡಿಜೆ ಹಾಕ್ಬೇಡಿ, ಸುಮ್ಮನೆ ಮೆರವಣಿಗೆ ಮಾಡ್ಕೊಂಡು ಹೋಗಿ. ಕಾಕಿ ಅವಾಜ್ಗೆ ನಡು ರಸ್ತೆಯಲ್ಲಿ ಏಕಾಂಗಿಯಾದ ಗಣಪ. Chikkamagaluru ಜಿಲ್ಲೆ ಕಡೂರು ತಾಲೂಕಿನ Birur ಪಟ್ಟಣದಲ್ಲಿ ಘಟನೆ. Birur ಪಟ್ಟಣದಲ್ಲಿ ಮಿತ್ರ ಸಮಾಜದಿಂದ ಕೂರಿಸಿದ್ದ ಗಣಪತಿ. ಕಳೆದ ಎಪ್ಪತ್ತೊಂದು ವರ್ಷದಿಂದ ಗಣಪತಿ ಹಬ್ಬ ಆಚರಿಸ್ತಾ ಇರೋ ಜನರು ಗೌರಿ ಹಬ್ಬದಂದು ಕೂರಿಸಿ ದಸರಾಗೆ ಬಿಡೋದು ವಾಡಿಕೆ. ದಸರಾ ಮಾರನೇ ದಿನ ಗಣಪತಿ ಬಿಡೋದು ವಾಡಿಕೆ. ಪೊಲೀಸರಿಂದ ಅಡ್ಡಿ ಹಿನ್ನೆಲೆ ಗಣಪತಿ ಬಿಟ್ಟು ಹೋದ ಭಕ್ತರು. ಡಿಜೆಗೆ ಅವಕಾಶ ಕೊಟ್ರೆ ಮಾತ್ರ ಮೆರವಣಿಗೆ ಮಾಡ್ತೇವೆ, ಇಲ್ದಿದ್ರೆ ಮೆರವಣಿಗೆ ಮುಂದುವರ್ಸಲ್ಲ ಅಂತ ಆಕ್ರೋಶ. ಸದ್ಯ ರಸ್ತೆಯಲ್ಲಿ ಓಪಂಟಿ ಆಗಿರುವಂತಹ ಗಣಪತಿ ಡಿಜೆಗೆ ಅವಕಾಶ ಕೊಟ್ಟಿಲ್ಲ ಅಂತ ನಡು ರಸ್ತೆಯಲ್ಲೇ ಗಣಪತಿಯನ್ನ ಬಿಟ್ಟು ಹೋದಂತಹ ಘಟನೆ Chikkamagaluru ಜಿಲ್ಲೆ ಕಡೂರು ತಾಲೂಕಿನ Birur ಪಟ್ಟಣದಲ್ಲಿ ನಡೆದಿದೆ. ನಾವು ಯಾವುದೇ ಕಾರಣಕ್ಕೂ ಡಿಜೆಗೆ ಅವಕಾಶ ಕೊಡಲ್ಲ ಅಂತ ಪೊಲೀಸರು ಹೇಳಿದ್ದಾರೆ. ಆದ್ರೆ ಇದಕ್ಕೆ ಜನ ಒಪ್ಪಿಲ್ಲ. ಡಿಜೆ ಹಾಕಿದ್ರೆ ಮಾತ್ರ ನಾವು ಮೆರವಣಿಗೆ ಮಾಡ್ತೀವಿ ಅಂತ ಪಟ್ಟು ಹಿಡಿದಿದ್ದಾರೆ. ಕೊನೆಗೆ ಗಣಪತಿಯನ್ನ ಅಲ್ಲೇ ಬಿಟ್ಟು ಹೋಗಿದ್ದಾರೆ ಗಣಪತಿ ಕೂರಿಸಿದಂತಹ ಮಿತ್ರ ಸಮಾಜದವರು. Birur ಪಟ್ಟಣದಲ್ಲಿ ಈ ಒಂದು ಘಟನೆ ನಡೆದಿದೆ. ಕಳೆದ ಎಪ್ಪತ್ತೊಂದು ವರ್ಷದಿಂದ ಇಲ್ಲಿ ಗಣಪತಿ ಹಬ್ಬವನ್ನ ಆಚರಿಸ್ಕೊಂಡು ಬಂದಿದ್ದಾರೆ ಜನರು. ಗೌರಿ ಹಬ್ಬದಂದು ಗಣೇಶನನ್ನ ಕೂರಿಸಿ ಪ್ರತಿ ವರ್ಷ ದಸರಾ ಹಬ್ಬಕ್ಕೆ ಅದನ್ನು ಬಿಡ್ತಾ ಇದ್ರು. ದಸರಾದ ಮಾರನೇ ದಿನ ಗಣಪತಿ ಬಿಡೋದು ಇಲ್ಲಿ ಎಪ್ಪತ್ತೊಂದು ವರ್ಷದಿಂದಲೂ ಕೂಡ ನಡ್ಕೊಂಡು ಬಂದಂತ ವಾಡಿಕೆ. ಆದ್ರೆ ಪೊಲೀಸರಿಂದ ಅಡ್ಡಿಯಾದ ಹಿನ್ನೆಲೆಯಲ್ಲಿ ಅಲ್ಲೇ ಗಣೇಶನನ್ನ ಬಿಟ್ಟು ಹೋಗಿದ್ದಾರೆ ಭಕ್ತರು. ಡಿಜೆಗೆ ಅವಕಾಶ ಕೊಟ್ರೆ ಮಾತ್ರ ನಾವು ಮೆರವಣಿಗೆ ಮಾಡ್ತೀವಿ, ಗಣೇಶನನ್ನ ಬಿಡ್ತೀವಿ ಅಂತ ಪಟ್ಟು ಹಿಡಿದಿದ್ದಾರೆ. ಆದ್ರೆ ಪೊಲೀಸರು ಅವಕಾಶ ಕೊಟ್ಟಿಲ್ಲ. ಹಾಗಾಗಿ ನಾವು ಡಿಜೆಗೆ ಅವಕಾಶ ಕೊಟ್ಟಿಲ್ಲ ಅಂದ್ರೆ ಮೆರವಣಿಗೆ ಮುಂದುವರ್ಸಲ್ಲ ಅಂತ ರಸ್ತೆಯಲ್ಲೇ ಗಣೇಶನನ್ನ ಬಿಟ್ಟು ಹೋಗಿದ್ದಾರೆ. ಸದ್ಯ ರಸ್ತೆಯಲ್ಲೇ ಗಣೇಶನ ಮೂರ್ತಿ ಇದೆ. ಡಿಜೆಗೆ ಅವಕಾಶ ಕೊಟ್ರೆ ಮಾತ್ರ ನಾವು ಮೆರವಣಿಗೆ ಮಾಡ್ತೀವಿ ಅಂತ ಪಟ್ಟು ಹಿಡಿದ ಕಾರಣ ಅಲ್ಲೇ ಬಿಟ್ಟು ಹೋಗಿದ್ದಾರೆ ಗಣೇಶನ ವಿಗ್ರಹವನ್ನ.
ನಮ್ಮ ಬೀರೂರಿನಲ್ಲಿ ಮಿತ್ರ ಸಮಾಜ ಹಾಗೂ ಪುರಸಭೆ ಸಂಯುಕ್ತ ಆಶ್ರಯದಲ್ಲಿ ಯಾವುದೇ ಧರ್ಮ, ಜಾತಿ, ಪಕ್ಷ ಯಾವುದೇ ತಾರತಮ್ಯ ಇಲ್ಲದೆ ಸಾವಿರದ ಒಂಬೈನೂರ ಐವತ್ತೈದರಿಂದ ಪ್ರಾರಂಭವಾದ ಮಿತ್ರ ಸಮಾಜದಿಂದ ಇವತ್ತು ಈ ವರ್ಷಕ್ಕೆ ಎಪ್ಪತ್ತೊಂದು ವರ್ಷದ ಗಣಪತಿ ಯಶಸ್ವಿಯಾಗಿ ನಿನ್ನೆ ಸಂಜೆ ಏಳು ಗಂಟೆಯಿಂದ ಪ್ರಾರಂಭ ಆಗಿ ವಿವಿಧ ಕಲಾ ತಂಡಗಳು ಡಿ ಜೆ ಮುಖಾಂತರ ನಮ್ಮ ಮೆರವಣಿಗೆ ಸಾಗಿ ನಮ್ಮ ದಸರಾ ವಿಶ್ವವಿಖ್ಯಾತ ಮೈಲಾರಲಿಂಗೇಶ್ವರನ ಕಾರ್ಣಿಕ ಮಹೋತ್ಸವಕ್ಕೆ ಗಣಪತಿ ಅಲ್ಲಿ ಮೆರವಣಿಗೆಯಿಂದ ಹೋಗಿ ಅಲ್ಲಿಂದ ಎಮ್ ಜಿ ಸರ್ಕಲ್ಲಿಗೆ ಬಂದು ಸರ್ಕಲ್ಲಿಂದ ನಾವು ನಮ್ಮ ಬೀರೂರಿನ ಹೃದಯ ಭಾಗ ಕ್ಯಾಂಪ್ ಮುಖಾಂತರ ನಾವು ಪ್ರತಿ ವರ್ಷ ಮೆರವಣಿಗೆಯನ್ನು ಇದೇ ಕಲಾ ತಂಡಗಳು ಡಿ ಜೆ ಮುಖಾಂತರ ಹೋಗ್ತಾ ಇದ್ವಿ. ಈ ಹಿಂದೆ ಬಿಟ್ಟಿರೋಂಥ ಗಣಪತಿಗಳನ್ನು ಕೂಡ ಡಿ ಜೆ ಮುಖಾಂತರನೇ ಹೋಗಿದ್ದಾವೆ. ಆದರೆ ನಾವು ಕ್ಯಾಂಪಿಗೆ ಹೋಗ್ತಿದ್ದಂಕಲೇ ನಮ್ಮ ಪೊಲೀಸ್ ಇಲಾಖೆಯವರು ನಿನ್ನೆಯಿಂದ ಸಂಜೆಯಿಂದ ಬೆಳಗ್ಗೆವರೆಗೂ ನಮ್ಗೆ ಸಹಕಾರ ಕೊಟ್ಟು ಮಾಡಿದರು. ಆದರೆ ಏಕಾಏಕಿ ಅವರು ನಮಗೆ ಕ್ಯಾಂಪಿಗೆ ಹೋಗ್ತಿದ್ದಂಕಲೇ ಡಿ ಜೆ ಆಫ್ ಮಾಡಿ ಸೀಸ್ ಮಾಡ್ತೀವಿ ಅಂತೇಳಿ ಸೀಸ್ ಡಿ ಜೆ ಅವ್ರನ್ನ ಸೀಸ್ ಮಾಡೋಕ್ಕೆ ಹೋಗಿ ಅವರು ಎದುರುಬಿಟ್ಟು ನಮಗೆ ಇಲ್ಲ ಡಿ ಜೆ ನಾವು ಹಾಕೋದಿಲ್ಲ ಅಂತೇಳಿ ಅಂದರು. ಯಾಕೆ ಅಂತ ನಾವು ಪೊಲೀಸು ನಮ್ಮ ಪುರಸಭೆ ಅಧ್ಯಕ್ಷರು ಮತ್ತು ನಾವೆಲ್ಲರೂ ಕೂಡ ವೃತ್ತ ನಿರೀಕ್ಷಕರಿಗೆ ಫೋನ್ ಮಾಡಿ ಕೇಳಿದಾಗ, ಇಲ್ಲ ಸರ್, ಡಿಜೆ ಹಾಕಂಗಿಲ್ಲ, ಹಾಕಿದ್ರೆ ನಾವು ಸೀಸ್ ಮಾಡ್ತೀವಿ, ನಿನ್ನೆ ಪರ್ಮಿಷನ್ ಕೊಟ್ಟಿದ್ದೀವಿ, ಇವತ್ತು ನಾವು ಕೊಡಲ್ಲ ಅಂತ ಹೇಳಿದ್ರು. ಯಾಕೆ ಅಂತ ಗೊತ್ತಾಗ್ತಿಲ್ಲ. ಇದು ಅಧಿಕಾರಿಗಳ ಪಿತೂರಿನ ಅಥವಾ ಯಾವ ಪಿತೂರಿ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಈ ದೇವರ ಗಣಪ ವಿಘ್ನ ನಿವಾರಕನ ಒಂದು ಮೆರವಣಿಗೆ ಯಶಸ್ವಿಯಾಗಿ ಇನ್ನೇನು ಹತ್ತು ಹತ್ತುವರೆ ಒಳಗಡೆ ಪೂಜಾ ಕಾರ್ಯಕ್ರಮ, ವಿಸರ್ಜನಾ ಕಾರ್ಯಕ್ರಮ ಎರಡೂ ಕೂಡ ಮುಗಿದು ನಾವು ಸಂಪನ್ನ ಆಗ್ತಾ ಇದ್ವಿ. ಆದರೆ ಇಂಥ ಒಂದು ಕೆಲಸಕ್ಕೆ ವಿಘ್ನ ಮಾಡಿದರೆ ಯಾರು ಮಾಡಿದರೆ ಗೊತ್ತಿಲ್ಲ. ಆದರೆ ಪೊಲೀಸ್ ಇಲಾಖೆಯವರು ಇಲ್ಲ ನಾವು ಪರ್ಮಿಷನ್ ಕೊಡಲ್ಲ ಅಂತಿದ್ದಾರೆ. ಹಂಗೇನಾದ್ರೂ ಅವ್ರಿಗೆ ಆ ಥರ ಭಾವನೆ ಇದ್ದರೆ ನಮಗೆ ನಿನ್ನೆಯಿಂದನೇ ಪರ್ಮಿಷನ್ ಕೊಡಲ್ಲ ಅಂತಿದ್ರೆ ನಾವು ಗಣಪತಿನ ಹಂಗೆ ತಗೊಂಡು ಹೋಗ್ತಾ ಇದ್ವಿ. ಏಕಾಏಕಿ ಬೆ ಸಯ ಬೆಳೆ ಸಂಜೆಯಿಂದ ಮತ್ತೆ ಬೆಳಿಗ್ಗೆವರೆಗೂ ಕೊಟ್ಟು ಈಗ ಬೆಳಿಗ್ಗೆ ಕೊಡಲ್ಲ ಅಂತಂದರೆ ಅದನ್ನು ನಾವು ಕೂಡ, ನಾವಲ್ಲ, ಇಡೀ ನಮ್ಮ ಬೀರೂರಿನ ಎಲ್ಲ ಸ ವಿಘ್ನೇಶ್ವರನ ಮಿತ್ರ ಸಮಾಜ ಸದಸ್ಯರು, ಎಲ್ಲ ಭಕ್ತಾದಿಗಳು ಕೂಡ ಅವರ ಒಂದು ಆಕ್ರೋಶವನ್ನು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ಹಂಗಾಗಿ ಗಣಪತಿಗೆ ನಮಗೆ ಹೆಂಗೆ ಪ್ರತಿ ವರ್ಷ ಎಪ್ಪತ್ತೊಂದು ವರ್ಷ ಹೆಂಗೆ ನಡೀತೋ ಆ ರೀತಿ ನಡೆದ್ರೆ ನಾವು ಗಣಪತಿನ ಪೂಜಾ ಮಹೋತ್ಸವ ಮತ್ತು ವಿಸರ್ಜನಾ ಮಹೋತ್ಸವನ ಬಾಕಿನ ಕೆರೆಯಲ್ಲಿ ನಾವು ಮಾಡ್ತೀವಿ. ಇಲ್ಲ ಅಂತಂದರೆ ಗಣಪತಿಯನ್ನು ಎಲ್ಲಿ ಅವ್ರು ಸ್ಟಾಪ್ ಮಾಡಿದ್ದೋ ಅಲ್ಲೇ ಗಣಪತಿಯನ್ನು ಬಿಟ್ಟು ನಾವು ನಮ್ಮ ಮಿತ್ರ ಸಮಾಜಕ್ಕೆ ಬಂದು ಈಗಾಗಲೇ ಕೂತಿದ್ದೀವಿ. ಈಗಾಗಲೇ ಇನ್ನೂ ನಮ್ಮ ಮಿತ್ರ ಸಮಾಜ ಸದಸ್ಯರು, ಭಕ್ತಾದಿಗಳು ಈಗೇನು ಬರೋರಿದ್ದಾರೆ, ಮುಂದಿನ ರೂಪುರೇಷೆಗಳನ್ನು ನಮ್ಮ ಸದಸ್ಯರು, ಭಕ್ತಾದಿಗಳು ಹೆಂಗೆ ಹೇಳ್ತಾರೆ ಹಂಗೆ ನಾವು ಮಾಡಿ ತೀರ್ಮಾನ ಮಾಡ್ತೀವಿ. ಇಂಥ ಒಂದು ಇತಿಹಾಸ ಪ್ರಸಿದ್ಧವಾದಂಥ ಕೆಲಸ ಕಾರ್ಯಕ್ಕೆ ಯಾರು ಸಂಚು ಮಾಡಿದ್ರೋ ಅದನ್ನು ವಿಘ್ನೇಶ್ವರ ನೋಡ್ಕೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಕಾಫಿನಾಡಿನಲ್ಲಿ ಶ್ರೀ ಸಾಯಿ ಸ್ವೀಟ್ಸ್ ಶುಭಾರಂಭ. ಶುಚಿಕರ ರುಚಿಕರ ಸಿಹಿ ತಿನಿಸುಗಳು, ಶುದ್ಧ ತುಪ್ಪದಿಂದ ಘಮಘಮಿಸುವ ಸ್ವೀಟ್ಸ್, ಎಲ್ಲ ವೆರೈಟಿ ಸಿಹಿ ತಿನಿಸುಗಳು ಒಂದೇ ಸೂರಿನಲ್ಲಿ. ಸಿಹಿ ತಿನಿಸುಗಳ ಮೇಲೆ ಭರ್ಜರಿ ಹದಿನೈದು ಶೇಕಡ ಡಿಸ್ಕೌಂಟ್. ಅಕ್ಟೋಬರ್ ಇಪ್ಪತ್ತೈದರವರೆಗೆ ಮಾತ್ರ ಆಫರ್ ಲಭ್ಯ. ದಸರಾ ಹಾಗೂ ದೀಪಾವಳಿ ಹಬ್ಬದ ಸ್ಪೆಷಲ್ ಆರ್ಡರ್ಗಳಿಗೆ ಇಂದೇ ಭೇಟಿ ಕೊಡಿ. ಶ್ರೀ ಸಾಯಿ ಸ್ವೀಟ್ಸ್, ಮಯೂರ ಹೋಟೆಲ್ ಎದುರು, ಎಂಜಿ ರೋಡ್, Chikkamagaluru. ಮೊಬೈಲ್ ಸಂಖ್ಯೆ seven eight nine two double one seven four zero one, eight one two three eight nine one double two zero.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.